ಎಲ್ಲರಿಗೂ ನಮಸ್ಕಾರ. Welcome back to Snappy Knowledge. ನಾವು ಇವತ್ತಿನ ವಿಡಿಯೋದೊಳಗೆ ಜಗತ್ತಿನ ಅತ್ಯಂತ ದೊಡ್ಡ ಹಿಂದೂ ದೇಗುಲ ಆಗಿರುವಂತಹ ಅಂಕೋರ್ ವಾಟ್ ಬಗ್ಗೆ ತಿಳ್ಕೊಳ್ಳೋಣಂತ. ಅಂಕೋರ್ ವಾಟ್ ವಿಶ್ವದ 8ನೇ ಅದ್ಭುತ ಆಗಿದೆ. ಕಾಂಬೋಡಿಯಾದ ಹೃದಯ ಭಾಗದಲ್ಲಿರುವಂತಹ ಈ ಅಂಕೋರ್ ವಾಟ್ ಇತ್ತೀಚೆಗೆ ಇಟಲಿಯ ಪೊಂಪೈಯನ್ನು ಮೀರಿಸಿ ವಿಶ್ವದ 8ನೇ ಅದ್ಭುತ ಅನ್ನುವಂಥ ಪ್ರತಿಷ್ಠಿತ ಬಿರುದನ್ನು ಗಳಿಸಿದ. ಈ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ ವಿಶ್ವದ ಅತಿ ದೊಡ್ಡ ಧಾರ್ಮಿಕ ರಚನೆ ಮಾತ್ರ ಅಲ್ಲದೆ ವಾಸ್ತುಶಿಲ್ಪದ ತೇಜಸ್ಸು ಮತ್ತು ಸಾಂಸ್ಕೃತಿಕ ಪ್ರಾಮುಖ್ಯತೆಗೆ ಸಾಕ್ಷಿಯಾಗಿದೆ ಅಂತ ಹೇಳ್ಬೋದು. ಈಗ ಅಂಕೋರ್ ವಾಟ್ ಬಗ್ಗೆ ನೋಡೋದಾದ್ರೆ ಇದು ಸುಮಾರು 500 ಎಕರೆ ವಿಸ್ತೀರ್ಣದ ವಿಸ್ತಾರವಾದ ದೇವಾಲಯ ಆಗಿದೆ ಮತ್ತು ಇದು ವಿಶ್ವದ ಅತಿ ದೊಡ್ಡ ಧಾರ್ಮಿಕ ಸ್ಮಾರಕವಾಗಿ ಕಾರ್ಯನಿರ್ವಹಿಸ್ತದೆ. ಮೂಲತಃ 12ನೇ ಶತಮಾನದಲ್ಲಿ ರಾಜ ಸೂರ್ಯವರ್ಮನ್ ನಿರ್ಮಿಸಿದಂತಹ ಈ ದೇವಾಲಯವನ್ನು ಹಿಂದೂ ದೇವತೆ ವಿಷ್ಣುವಿಗೆ ಸಮರ್ಪಿಸಲಾಗ್ತದೆ. ಕಾಲಾನಂತರದೊಳಗೆ ಇದು ಪ್ರಮುಖ ಬೌದ್ಧ ದೇವಾಲಯವಾಗಿ ರೂಪಾಂತರಗೊಳ್ತದೆ. ಇದು ಹಿಂದೂ ಧರ್ಮದಿಂದ ಬೌದ್ಧ ಧರ್ಮಕ್ಕೆ ಪರಿವರ್ತನೆಯನ್ನು ಪ್ರತಿಬಿಂಬಿಸ್ತದೆ. ಈ ಸ್ಥಳ 8 ತೋಳುಗಳ ವಿಷ್ಣುವಿನ ಪ್ರತಿಮೆಗೆ ಹೆಸರುವಾಸಿಯಾಗಿದೆ. ಇದನ್ನು ಸ್ಥಳೀಯರು ರಕ್ಷಿಸುವ ದೇವತೆ ಅಂತ ಪೂಜೆ ಮಾಡ್ತಾರೆ. ಅಂಕೋರ್ ವಾಟ್ನ ಇತಿಹಾಸದ ಮಹತ್ವವನ್ನು ತಿಳ್ಕೊಳ್ಳೋದಾದ್ರೆ, ಈಗ ಅಂಕೋರ್ ವಾಟ್ನ ಐತಿಹಾಸಿಕ ಮಹತ್ವದ ಬಗ್ಗೆ ತಿಳ್ಕೊಳ್ಳೋದಾದ್ರೆ, 12ನೇ ಶತಮಾನದಲ್ಲಿ ನಿರ್ಮಿಸಲಾದಂತಹ ಈ ಅಂಕೋರ್ ವಾಟ್ನ ಇತಿಹಾಸ ಹಿಂದೂ ದೇವಾಲಯದಿಂದ ಬೌದ್ಧ ಅಭಯಾರಣ್ಯಕ್ಕೆ ಪರಿವರ್ತನೆಯಿಂದ ಗುರುತಿಸಲ್ಪಟ್ಟಿದೆ. ದೇವಾಲಯದ ಗೋಡೆಗಳ ಮೇಲಿನ ಸಂಕೀರ್ಣ ಕೆತ್ತನೆಗಳು ಹಿಂದೂ ಮತ್ತು ಬೌದ್ಧ ಪುರಾಣಗಳ ದೃಶ್ಯಗಳನ್ನು ಚಿತ್ರಿಸ್ತದೆ. ಪ್ರದೇಶದ ಧಾರ್ಮಿಕ ಮತ್ತು ಐತಿಹಾಸಿಕ ವಿಕಾಸದ ಮೂಲಕ ದೃಶ್ಯ ಪ್ರಯಾಣವನ್ನು ಒದಗಿಸ್ತದೆ. ಅಂಕೋರ್ ವಾಟ್ನ ವಾಸ್ತುಶಿಲ್ಪದ ತೇಜಸ್ಸು ಅದರ ಬೃಹತ್ ಪ್ರಮಾಣದ ನಿಖರವಾದ ಸಮ್ಮಿತಿ ಮತ್ತು ಸಂಕೀರ್ಣವಾದ ಬಾಸ್ ರಿಲೀಫ್ಗಳಲ್ಲಿ ಸ್ಪಷ್ಟವಾಗಿ ಕಂಡುಬರ್ತದೆ. ಕೇಂದ್ರ ದೇವಾಲಯ ಸಂಕೀರ್ಣವು ಮೇರು ಪರ್ವತವನ್ನು ಪ್ರತಿನಿಧಿಸುವ 5 ಕಮಲದ ಆಕಾರದ ಗೋಪುರಗಳನ್ನು ಹೊಂದಿದೆ. ಇದು ಹಿಂದೂ ಮತ್ತು ಬೌದ್ಧ ವಿಶ್ವವಿಜ್ಞಾನದಲ್ಲಿ ದೇವತೆಗಳ ಪೌರಾಣಿಕ ವಾಸಸ್ಥಾನ ಆಗಿದೆ. ಅದರ ಹೊರಗೋಡೆಗಳ ಸುತ್ತ ವಿಶಾಲವಾದ ಕಂದಕ ಇದ್ದು ಈ ಪುರಾತನ ಅದ್ಭುತದ ಭವ್ಯತೆಯನ್ನು ಇದು ಹೆಚ್ಚಿಸ್ತದೆ. ಬಾಸ್ ರಿಲೀಫ್ಗಳು ಅಂತಂದ್ರೆ ಉಬ್ಬಿರುವ ಕೆತ್ತನೆ ಕೆಲಸ. ಈ ಕೆತ್ತನೆಗಳು ಹಿಂದೂ ಮಹಾಕಾವ್ಯಗಳು, ಐತಿಹಾಸಿಕ ಘಟನೆಗಳು ಮತ್ತು ಖಮೇರ್ ಜನದ ದೈನಂದಿನ ಜೀವನದ ದೃಶ್ಯಗಳನ್ನು ಚಿತ್ರಿಸ್ತದ. ಈ ಕೆತ್ತನೆಗಳಲ್ಲಿನ ವಿವರಗಳ ಮಟ್ಟ ಈ ಬೃಹತ್ ಯೋಜನೆಗೆ ಕೊಡುಗೆ ನೀಡಿದ ಕುಶಲಕರ್ಮಿಗಳ ಕೌಶಲ್ಯ ಮತ್ತು ಕರಕುಶಲತೆಯನ್ನು ತೋರಿಸ್ತದ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಅಂಕೋರ್ ವಾಟ್ನ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಮಹತ್ವದ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಅದರ ವಾಸ್ತುಶಿಲ್ಪದ ವೈಭವವನ್ನು ಮೀರಿ ಅಂಕೋರ್ ವಾಟ್ ಅಪಾರವಾದ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಪ್ರಾಮುಖ್ಯತೆಯನ್ನು ಹೊಂದಿದೆ. ಇದು ಸಕ್ರಿಯ ಧಾರ್ಮಿಕ ತಾಣವಾಗಿ ಉಳ್ಕೊಂಡಿದೆ. ಬೌದ್ಧ ಸನ್ಯಾಸಿಗಳು ಮತ್ತು ಪ್ರಾರ್ಥನೆ ಮತ್ತು ಧ್ಯಾನದಲ್ಲಿ ತೊಡಗಿರುವಂತಹ ಭಕ್ತರನ್ನು ಇದು ಆಕರ್ಷಣೆ ಮಾಡ್ತದೆ. ಇದ್ರೊಳಗೆ ನಡೆಯುವಂತಹ ಅತ್ಯಂತ ಅಪ್ರತಿಮ ಅನುಭವ ಅಂತಂದ್ರೆ ಅದರ ಭವ್ಯವಾದ ಗೋಪುರಗಳ ಮೇಲೆ ಸೂರ್ಯೋದಯವನ್ನು ವೀಕ್ಷಿಸೋದು. ಮುಂಜಾನೆ ದೇವಾಲಯವು ಗುಲಾಬಿ, ಕಿತ್ತಳೆ ಮತ್ತು ಚಿನ್ನದ ವರ್ಣಗಳಲ್ಲಿ ಸ್ನಾನ ಮಾಡಲ್ಪಟ್ಟಿದೆ. ಇದು ವಿಶ್ವದ 8ನೇ ಅದ್ಭುತದ ಆಕರ್ಷಣೆಯನ್ನು ಹೆಚ್ಚಿಸುವ ಒಂದು ಉಸಿರುಗಟ್ಟುವ ದೃಶ್ಯವನ್ನು ಸೃಷ್ಟಿಸ್ತದೆ. ರಾಜ ಸೂರ್ಯವರ್ಮನ್ ಯಾರು ಅಂತಂದ್ರೆ, ಪರಮ ವಿಷ್ಣು ಲೋಕ ಎಂದು ಕರೆಯಲ್ಪಡುವ ಸೂರ್ಯವರ್ಮನ್ AD 1113ರಿಂದ 1150ರವರೆಗೆ ಆಳಿದ ಖಮೇರ್ ಸಾಮ್ರಾಜ್ಯದ ರಾಜ. ವಿಶ್ವದ ಅತಿ ದೊಡ್ಡ ಧಾರ್ಮಿಕ ಸ್ಮಾರಕವಾಗಿರುವಂತಹ ಅಂಕೋರ್ ವಾಟ್ನ ದೇವಾಲಯದ ಸಂಕೀರ್ಣವನ್ನು ನಿರ್ಮಿಸಲು ಅವರು ಹೆಚ್ಚು ಹೆಸರುವಾಸಿಯಾಗಿದ್ದಾರೆ. ಇವರು ಒಬ್ಬ ಧರ್ಮನಿಷ್ಠ ಹಿಂದೂ ಮತ್ತು ನುರಿತ ಮಿಲಿಟರಿ ನಾಯಕ. ಅವರು ಖಮೇರ್ ಸಾಮ್ರಾಜ್ಯವನ್ನು ಅದರ ಹೆಚ್ಚಿನ ಪ್ರಮಾಣದಲ್ಲಿ ವಿಸ್ತರಿಸಿದ್ರು ಮತ್ತು ಆಗ್ನೇಯ ಏಷ್ಯಾದ ಹೆಚ್ಚಿನ ಭಾಗವನ್ನು ತನ್ನ ನಿಯಂತ್ರಣಕ್ಕೆ ತಂದರು. ಅವರು ದೊಡ್ಡ ಸಾಂಸ್ಕೃತಿಕ ಮತ್ತು ಕಲಾತ್ಮಕ ಪ್ರವರ್ಧಮಾನದ ಅವಧಿಯನ್ನು ಸಹ ಮೇಲ್ವಿಚಾರಣೆ ಮಾಡಿದರು. ಇವರ ಅತ್ಯಂತ ಪ್ರಸಿದ್ಧ ಸಾಧನೆ ಅಂತಂದರೆ ಅಂಕೋರ್ ವಾಟ್ ದೇವಾಲಯದ ಸಂಕೀರ್ಣ. ಹಿಂದೂ ದೇವರಾದ ವಿಷ್ಣುವನ್ನು ಗೌರವಿಸಲಿಕ್ಕೆ ಈ ಬೃಹತ್ ಕಟ್ಟಡವನ್ನು ನಿರ್ಮಿಸಲಾಯಿತು. ಇದು ಖಮೇರ್ ವಾಸ್ತುಶೈಲಿಯ ಮೇರು ಕೃತಿಯಾಗಿದೆ ಮತ್ತು ಇದು ವಿಶ್ವದ ಪ್ರಮುಖ ಧಾರ್ಮಿಕ ಸ್ಥಳಗಳಲ್ಲಿ ಒಂದಾಗಿದೆ. ಸೂರ್ಯವರ್ಮನ್ ಅವರ ಆಳ್ವಿಕೆ ಖಮೇರ್ ಸಾಮ್ರಾಜ್ಯಕ್ಕೆ ಸುವರ್ಣ ಯುಗವಾಗಿರ್ತದೆ. ಅವರು ಪ್ರಬಲ ಮತ್ತು ಬುದ್ಧಿವಂತ ನಾಯಕರಾಗಿದ್ದರು. ಅವರು ಕಾಂಬೋಡಿಯಾದೊಳಗ ಶಾಶ್ವತ ಪರಂಪರೆಯನ್ನು ಬಿಟ್ಟರು. ಅವರ ಸಾಧನೆಗಳು ಇಂದಿಗೂ ಜನರಿಗೆ ಸ್ಫೂರ್ತಿ ನೀಡ್ತಾವ. ಸೊ ಇದಿಷ್ಟು ಅಂಕೋರ್ ವಾಟ್ ಬಗ್ಗೆ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.